ಏನ್ ಜಗದೀಶ, ಪ್ರೇಮಕ್ಕನ ಮನಿ ಮುಗ್ಯಾಕ್ ಬಂತನ?
ಎಲ್ಲಿ ಮುಗಿತೈತ್ರಿ ಗೌಡ್ರ, ಲಾಸ್ಟ್ ನಡ್ದೈತಿ ಈಗ, ಇನ್ನೂ ಭಾಳ ಐತಿ ಕೆಲಸ.
ಅಲ್ಲ ಗೌಡ್ರೆ, ಏನ್ರಿ ಮ್ಯಾಲಿನವು ಬಿಳೆ ಕೂದ್ಲಾಗ್ಯಾವು, ಉದ್ರ್ಯಾವು ಎಲ್ಲ?
ಅಲ್ಲೇ ವಯಸ್ಸಾತು, ಅವೇನು ಕರ್ಗ ಇದ್ದು ಬೆಳ್ಕಂತ ಇರ್ತಾವನ? ಉದ್ರದ್ ಉದ್ರದ ಆಗದ ಆಗದ ಅವು.
ಅಲ್ರಿ ಗೌಡ್ರ, ಕೇಳ್ರಿ ಇಲ್ಲಿ, ಆ ಅನಿವಾಸಿ ಜನ ಪವಿತ್ರತೆ ಇಲ್ಲ ಅಂತೇಳಿ ಶೆಡ್ನ್ಯಾಗ ತಯಾರು ಮಾಡ್ರ, ಅದು ಹಚ್ಕೋರಿ ಕರಡಿ ಕೂದ್ಲು ಬಂದಂಗೆ ಬರತೈತಿ.
ಹೌದಾ ಜಗದೀಶ?
ಏ ಸುಳ್ಳು ಬಿಡ್ರಿ ಗೌಡ್ರ, ಅದು ಸುಮ್ಮನೆ ಹಂಗೆ ಜನ ಮರಳ ಜಾತ್ರೆ ಮರಳ ಅಂತೇಳಿ ಅವ್ರು ಮಾರಾಕತ್ತಾರ. ಈ ಕೆಲವೊಂದಿಷ್ಟು ಮಂದಿ ಅದನ್ನ ತೊಗೊಂಡು ಹಚ್ಕೊಳತ್ತಾರ.
ಅಲ್ಲಿ
ಆ್ಯಕ್ಚುಲಿ ಕೂದಲು ಊರಾಗ ಕಾರಣ ಏನಿರ್ತಾವ? ಫುಡ್, ವಾತಾವರಣ, ನೀರು, ಪ್ಲಸ್ ನಮ್ಮ ಟೆನ್ಷನ್ ಇವ್ರ ಮೇಲೆ ಹೋಗ್ತೈತೆ ಅದು. ನಾವು ಅದನ್ನ ಉದುರ್ಬಾರ್ದು ಅಂತಂದ್ರೆ ಸ್ವಲ್ಪ ಟೆನ್ಷನ್ ಕಡಿಮೆ ಮಾಡ್ಕೋಬೇಕು, ಚೆನ್ನಾಗಿರೋ ಫುಡ್ ತಿಂದ್ರೆ ಆಗುತ್ತೆ. ಮತ್ತು ವಂಶಾವಳಿಯಿಂದ ಅಂದ್ರೆ ಉ- ಡೆ- ಇದು ಅಂತಾರೆ ಅದಕ್ಕೆ, ಏನಂತಾರೆ ಇಂಗ್ಲೀಷ್ನಾಗ ಜೆನೆಟಿಕ್ಸ್ ಅಂತೇಳಿ.
ಜೆನೆಟಿಕ್.
ಹ್ಞೂ ಆ ಪ್ರಾಬ್ಲಮ್ ಇದ್ದವರು ಅದೇನು ಮಾಡೋಕ್ಕಾಗಲ್ಲ. ಅವು ಹಿಂದೆ ಹಿರಿಯರಿಗೂ ಬಂಡ್ಲಿ ಇದ್ರಂದ್ರೆ ಅವು ಫ್ಯಾಮ್ಲಿ ಒಳಗೂ ಬಂಡ್ಲಿ ಇರ್ತಾರೆ, ಅದ ಸಮಸ್ಯೆ ಅಲ್ಲ.
ಅಲ್ಲಿ ಅಲ್ಲಿ ಜಗೀಶನ, ನೀ ಹೇಳೋದು ಖರೆ ಐತಿ, ಆದ್ರೆ ಮಾರೋರೆ ಹಿಂಗೆ ಹೊಳಿಸ್ ತಿರುಗಿಸ್ ನಿಂದಿರ್ತಾರಲ್ಲ, ಪೂರ ಕೂದ್ಲು ಬಂದವ್ರು.
ಮಾರೋರು ಬಂದಾವ, ತೊಗೊಂಡು ಹಚ್ಕೊಂಡವ್ರು ಯಾರು ಬಂದಾವಣ. ಅವ್ರು ಮಾರೋರು ಏನು ಮಾಡ್ತಾರೆ, ಉದ್ದ ಕೂದ್ಲಿರೋರು ಅಂಥವ್ರನ್ನ ಹಿಡಿತಾರ. ಅಂಥವ್ರನ್ನ ಹಿಡಿದು ಅವ್ರಿಗೂ ರೊಕ್ಕ ಕೊಟ್ಟಿರ್ತಾರ, ಬರ್ರಿ ನೀವು ಇಷ್ಟು ಕೂದಲ ಬಿಟ್ಕೊಂಡು ಹಿಂಗೆ ಯಾರು ಇಲ್ರಿ, ನಾವು ಅದನ್ನ ವಿಡಿಯೋ ಮಾಡಿ ಹಾಕ್ತೀವಿ, ಜನ ತೊಗೊಂಡು ಹೋಗ್ತಾರೆ, ನಮ್ಗೆ ರೊಕ್ಕ ಆಕತಿ ಅಂತಾರೆ ಅಷ್ಟೇ.
ಹಿಂಗಂತೀನಿ ನೀನು, ಮತ್ತು ಆ ಯೂಟ್ಯೂಬ್ದವ್ರು ಯೂಟ್ಯೂಬರ್ ಎಲ್ಲ ತೋರ್ಸಾತಾರಲ್ಲ, ಅದು ಖರೇನ ಸುಳ್ಳು ನಂಗಂದ್ರೆ?
ಏ ಹೌದು, ಅವ ಪುಂಗಿದಾಸ ಮತ್ತೆ ಅವ ಅಂಗಡಿ ರಾಜ ಅಂತಂದೇಳಿ ಒಂದ್ ಎರಡ್ ಮೂರು ಚಾನಲ್ಲೇ ನೋಡಿ ನಾನು ಅದನ್ನ.
ಗೌಡ್ರ, ಎರಡು ಮೂರು ಚಾನಲ್ ಯಾಕೆ, ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಇವ್ರು ಸೋಷಿಯಲ್ ಮೀಡ್ಯಾದಾಗ ಏನು ಹವಾ ಐತಲ್ಲ ಅವ್ರೆಲ್ಲಾರು ಅದನ್ನ ಮಾಡಾಕತ್ಬಿಟ್ರ.
ಹ್ಮ್
ಯಾವುದೋ ಮಾಡೋ ಮುಂದೆ ಅದು ಖರೆ ಐತೋ ಸುಳ್ಳು ಐತೋ ಅಂತ ತಿಳ್ಕೊಂಡು ಮಾಡ್ಬೇಕು. ಸುಮ್ಮನೆ ಹಂಗೆ ರೊಕ್ಕ ಕೊಡ್ತಾರ ಅಂತ ಹೇಳಿ ರೊಕ್ಕ ಸಂಬಂಧ ಏನಾದ್ರು ಪ್ರಮೋಷನ್ ಮಾಡ್ಕೊಂಡು ಹೊಂಟ್ಬಿಟ್ರ.
ಹ್ಞೂ ಅದಕ್ಕೆ ನಿಂಗೆ ಕೊಟ್ಟಿಲ್ಲ ಅಂತೇಳಿ ಡಿ ಪ್ರಮೋಟ್ ಮಾಡತ್ತೀನಿ.
ಅಯ್ಯೋ ಶಿವ ಗುರ್ಸಿದ್ದ, ನಾಲ್ಕು ಜನರಿಗೆ ಏನಾರ ಹೆಲ್ಪ್ ಆಕತಿ, ಸಹಾಯ ಆಕತಿ, ಅನುಕೂಲ ಆಗುತ್ತೆ ಅನ್ನೋದಿದ್ರೆ ನಾನು ಹಂಗೆ ಪ್ರಮೋಟ್ ಮಾಡ್ತೇನೆ. ಹಂಗೆ ರೊಕ್ಕ ಸಂಬಂಧ ಪ್ರಮೋಟ್ ಮಾಡೋದಾಗಿದ್ರೆ ಇಷ್ಟೊತ್ತಿಗೆ ನಾನು ಆ ರಮ್ಮಿ ಆಡ್ರಿ, ಗಿಮ್ಮಿ ಆಡ್ರಿ, ಆ ಗೇಮ್ ಆಡ್ರಿ, ಲೂಡೋ ಆಡ್ರಿ, ಇನ್ನೊಂದು ಆಡ್ರಿ ಅನ್ಕೊಂತ, ಮತ್ತು ಈ ಥರ ಸ್ನೋ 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 ತಗೋರಿ, ಪೌಡ್ರ್ ಹಚ್ಕೋರಿ, ಆ ಎಣ್ಣೆ ಹಚ್ಕೋರಿ, ಎಣ್ಣೆ ಹಚ್ಕೋರಿ, ಶಾಂಪು ಹಚ್ಕೋರಿ ಅಂತ ನಾನು ಮಾಡ್ಬೋದಿತ್ತು. ನಮಗೆ ಅದೆಲ್ಲ ಬೇಕಾಗಿಲ್ಲಪ್ಪ.
ಎಲ್ಲ ಆಗಲ್ಲ. ಬರ್ತೀನಿ ಜಗದೀಶ, ಸ್ವಲ್ಪ ಹೊಲ್ ಕಡೆಗೆ ಹೋಗ್ಬೇಕು, ಭಾಳ ದಿವಸ ಆತ್ ಬಂದು.
ಆಯ್ತು
ಗೌಡ್ರೆ, ಶೆಡ್ಡಿನ ತೈಲ
ಅದನ್ನ ನಮ್ಮ ಊರಾಗ ಒಬ್ಬ ಬಾಂಡ್ಲಿ ಅದಾನ ಅವಂಗೆ ಹಚ್ಕೋ ಅಂತ ಹೇಳು ಅವಾಗ ಬೇಕಾದ್ರೆ ಸಕ್ಸಸ್ ಆಗಲಿ ಆಮೇಲೆ ನಾನು ಪುಕ್ಷಟಿ ಪ್ರಮೋಟ್ ಮಾಡ್ತೇನೆ ಅದನ್ನ.
ಹಾಂ ಹ್ಞೂ ಹಂಗವ ಕರೆಕ್ಟ್ ನೀ ಹೇಳಿದ್ದ.
ಸುಮ್ಮನೆ ಹಂಗೆ ಒಟ್ಟು ಸೋಷಿಯಲ್ ಮೀಡಿಯಾ ನೋಡೋದು, ಆರ್ಡರ್ ಮಾಡೋದು.
ಹೊಂಟ್ಬಿಟ್ರ ಹಂಗೆ.
ಎಲ್ಲ ಇದು ಇಸ್ಪೇಟ್ ಆಟ ಆದ ಆಟ ಎಲ್ಲ ಮೊಬೈಲ್ನಾಗ ಬಂದ್ಬಿಟ್ಟಾವ ಈಗ ರೊಕ್ಕ ಮಾಡುವುದು.
ರೊಕ್ಕ ಅವ್ರು ಮಾಡ್ತಾರ.
ಹಾಂ.
ಆಡೋರು ಹಚ್ಕೊಳ್ಳೋರು ಇವ್ರು ರೊಕ್ಕ ಮಾಡೋಕ್ಕಾಗಲ್ಲ, ಅದ್ರ ರಿಸಲ್ಟು ಸಿಗಲ್ಲ. ಸುಮ್ಮನೆ ನೈಂಟಿ ಪರ್ಸೆಂಟ್ ಫೇಕ್ ಪ್ರಾಡಕ್ಟ ಇರ್ತಾವ. ಹಂಗೆ ಪಕ್ಕ ಪ್ರಾಡಕ್ಟ್ ಇದ್ರ ಅಂಗಡ್ಯಾಗ ಇಟ್ಟು ಮಾರ್ತಾರ, ಇಲ್ಲ ಅವನ ಡಾಕ್ಟರ್ ರೆಕಮೆಂಡ್ ಮಾಡ್ತಾರ.
ಹೌದು, ಈಗ ಪೊಲೀಸ್ರು ಇಸ್ಪೇಟ್ ಆಡೋದು ಕಂಟ್ಯಾಗ ಬೇಲ್ಯಾಗ ಎಲ್ಲ ಬಂದ್ ಬಂದು ಹಿಡ್ಕೊಂಡು ಹೋಗ್ತಾರಲ್ಲ ನಮ್ಮನ್ನ.
ಹ್ಞೂ
ಈಗ ಮತ್ತೆ ಹುಡುಗರ ಕೈಯಾಗ ಮೊಬೈಲ್ ಕೊಟ್ಟು ಇಸ್ಪೇಟ್ ಆಡಂತ ಅಂತಾರಲ್ಲ ಅವ್ರ.
ಅದಕ್ಕೆ ಆನ್ಲೈನ್ ಪೊಲೀಸರು ಇರ್ಬೇಕಂತೀನ.
ಹಾಂ
ಹಾಂ, ಏನು ಮಾಡೋಕ್ಕಾಗಲ್ಲ, ಯಾಕಂದ್ರೆ ಅದರಿಂದ ಸರ್ಕಾರಕ್ಕೆ ಟ್ಯಾಕ್ಸ್ ಹೋಗುತ್ತೆ. ಸರ್ಕಾರಕ್ಕೆ ರೊಕ್ಕ ಬೇಕಂದ್ರೆ ಅವ್ನು ಮಾಡಬೇಕ, ಜನರ ದುಡ್ಡ ತೊಗೊಂಡು ಜನರಿಗೆ ಹಾಕ್ತಾರ.
ಓ ಹಿಂಗ.
ಹ್ಞೂ
ಅಂದ್ರೆ ಸೇರಿ ರೊಕ್ಕ ಹೆಂಗೆ ರಾಜ್ಯ ಸರ್ಕಾರ ನಡ್ಸ ಹೋಗತ್ತಲ್ಲ ಹಂಗೆ. ಒಟ್ಟು ಹಾಂ.
ಹ್ಞೂ ಇದು ಹಂಗೆ ನೋಡು. ತುರೇ ಕೆಲಸ ಮಾಡಿ ನೀರು ಹೊಡಿ.
ಆತು ಬಂದ್ಲು ಅಂದ್ರೆ ಮತ್ತೆ ನನಗೆ ಹೂ ಹೂ ಏರಿಸ್ತಾಳಕಿ.
ಹ್ಞೂ, ಬಂದಿಲ್ಲ ನಿನ್ನ?
ಇಲ್ಲ.
ಆಯ್ತು.